ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಾಕ್ಷಿ ಕತೆಯ 6ನೇ ಸಂಚಿಕೆ. ಅಮ್ಮ, ತುಂಬ ಹಸಿವಾಗ್ತಿದೆ, ಅಪ್ಪ ಇನ್ನೂ ಬರಲಿಲ್ವಲ್ಲ, ಕಾಲ್ ಮಾಡಿ ಕೇಳು ಎಂದಳು ನವ್ಯ. ಅಂಗಡಿ ಕ್ಲೋಸ್ ಮಾಡುವುದು 9 ಗಂಟೆಗೆ, ಇನ್ನೇನು ಬರ್ತಾರೆ ಇರು ಎಂದರು ಲಲಿತಾ. ರಾಮಚಂದ್ರ ಮತ್ತು ಲಲಿತಾ ದಂಪತಿಗಳಿಗೆ ಇಬ್ಬರು ಮಕ್ಕಳು. ಮೊದಲನೆಯ ಮಗಳು ನವ್ಯ, ಎರಡನೆಯ ಮಗ ನವನೀತ್. ಮಗಳನ್ನು ಮದುವೆ ಮಾಡಿ ಅವಳಿಗೆ 8 ವರ್ಷದ ಒಬ್ಬ ಮಗನಿದ್ದಾನೆ. ಇನ್ನು ಮಗ ಅವರನ್ನು ಬಿಟ್ಟು ಹೋಗಿ 1 ವರ್ಷ ಕಳೆದಿದೆ. ಓದಿದ ಮಗನಿಗೆ ಬೇರೆ ಕೆಲಸ ಸಿಗಲಿಲ್ಲ ಎಂದು ತಾವೇ ಬಂಡವಾಳ ಹಾಕಿ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಪ್ರಾವಿಷನ್ ಸ್ಟೋರ್ ಮಾಡಿಕೊಟ್ಟಿದ್ದರು. ಮಗ ಹೋದಾಗಿನಿಂದ ಆ ಕಿರಾಣಿ ಅಂಗಡಿಯನ್ನು ತಾವೇ ನಡೆಸಿಕೊಂಡು ಹೋಗುತ್ತಿದ್ದಾರೆ. 1.5 ವರ್ಷದ ಹಿಂದೆ ರಾಮಚಂದ್ರ ಅವರ ಆರೋಗ್ಯ ಹದಗೆಟ್ಟು ಆಸ್ಪತ್ರೆ ಸೇರಿದರು. ಆಗ ನಾನೇನಾದರೂ ಸತ್ತರೆ ಆಸ್ತಿ ಎಲ್ಲವನ್ನು ಮಗನ ಹೆಸರಿಗೆ ಮಾಡಿಸಿಕೊಳ್ಳುವುದು ಕಷ್ಟವಾಗುತ್ತದೆ, ತಾನು ಇದ್ದಾಗಲೇ ಆಸ್ತಿ ಎಲ್ಲವನ್ನು ಅವನ ಹೆಸರಿಗೆ ಮಾಡಿಬಿಡೋಣ ಎನ್ನುವ ಆಲೋಚನೆ ಮಾಡಿ ಅವರು ಹುಷಾರಾದ ನಂತರ ತಮ್ಮ ಆಸ್ತಿಯನ್ನು ಮಗನ ಹೆಸರಿಗೆ ಮಾಡಿದರು. ಅದಾದ 6 ತಿಂಗಳಿಗೆ ಮಗ ಅವರಿಂದ ದೂರವಾದ. ಸೊಸೆ ತವರು ಸೇರಿದಳು. ಈಗ ಅದೇ ಆಸ್ತಿಯನ್ನು ಮಗಳು ತನ್ನ ಹೆಸರಿಗೆ ಮಾಡು ಎಂದು ದುಂಬಾಲು ಬಿದ್ದಿದ್ದಾಳೆ. ರಾಮಚಂದ್ರ ಮತ್ತು ಲಲಿತಾ ಅವರ ಮಗ ನವನೀತ್, ಅವನ ಹೆಂಡತಿ ಬೇರೆ ಯಾರೂ ಅಲ್ಲ, ಅವಳೇ ಸಾಕ್ಷಿ. ಸಾಕ್ಷಿಯಿಂದ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸಿಕೊಳ್ಳಲು ಕಾಯುತ್ತಿದ್ದಾಳೆ ನವ್ಯ. ರಾಮಚಂದ್ರ ಅವರು ಒಬ್ಬ ಹುಡುಗನನ್ನು ಇರಿಸಿಕೊಂಡು ಒಬ್ಬರೇ ಕಿರಾಣಿ ಅಂಗಡಿಯನ್ನು ನಡೆಸುತ್ತಿದ್ದಾರೆ. ಬೆಳಗ್ಗೆ ತಿಂಡಿ ತಿಂದು 9ಕ್ಕೆ ಹೊರಟರೆ ರಾತ್ರಿ 9ಕ್ಕೆ ಅಂಗಡಿಯನ್ನು ಮುಚ್ಚಿ ಬರುತ್ತಾರೆ. ಮಧ್ಯಾಹ್ನದ ಊಟವನ್ನು ಅಂಗಡಿಗೆ ತೆಗೆದುಕೊಂಡು ಹೋಗಿ ಕೊಡುತ್ತಾರೆ ಲಲಿತಾ. ಮನೆಯ ಮುಂದೆ TVS ಬೈಕಿನ ಶಬ್ದವಾಗುತ್ತಿದ್ದ ಹಾಗೆ, ನವ್ಯ, ಅಪ್ಪ ಬಂದರು ಅನ್ಸುತ್ತೆ, ಸಾಂಬಾರ್ ಬಿಸಿಗೆ ಇಡು ಎಂದರು ಟಿವಿ ನೋಡುತ್ತಾ. ತನ್ನ ತಾಯಿ ಹೇಳಿದಂತೆ ಸಾಂಬಾರ್ ಸ್ಟವ್ ಮೇಲೆ ಇಟ್ಟು ಅನ್ನ ಚಪಾತಿ ಇದ್ದಂತಹ ಹಾಟ್ ಬಾಕ್ಸ್ ಎಲ್ಲವನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿದಳು. ರಾಮಚಂದ್ರ ಅವರಿಗೆ ಶುಗರ್ ಇರುವ ಕಾರಣ ಹೆಚ್ಚಿಗೆ ಅನ್ನ ತಿನ್ನುವುದಿಲ್ಲ. ಮುದ್ದೆ ಇಲ್ಲ ಚಪಾತಿ ಎರಡರಲ್ಲಿ ಒಂದು ಇರಲೇಬೇಕು. ಒಳಗೆ ಬಂದ ರಾಮಚಂದ್ರ ಅವರು ಸೋಫಾ ಮೇಲೆ ಮಲಗಿರುವ ಮೊಮ್ಮಗನನ್ನು ನೋಡಿ, ನವ್ಯ ಯಾವಾಗ ಬಂದಳು ಎಂದರು. ಸಂಜೆ ಬಂದೆ ಅಪ್ಪ ಎನ್ನುತ್ತಲೇ ಅಡಿಗೆ ಮನೆಯಿಂದ ಬಂದಿದ್ದಳು ನವ್ಯ. ನಿನ್ನ ಗಂಡ ಬರಲಿಲ್ವಾ ಎಂದು ಹೇಳುತ್ತಲೇ ಸೋಫಾ ಮೇಲೆ ಕುಳಿತರು. ಇಲ್ಲ ಅಪ್ಪ, ಅವರಿಗೆ ನಾಳೆ ನಾಡಿದ್ದು ಕೆಲಸ ಇದೆ, ಆದರೆ ಭಾನುವಾರ ಬಂದು ಕರ್ಕೊಂಡು ಹೋಗ್ತಾರೆ ಎಂದಳು. ಅವಳ ಗಂಡ ಪ್ರೈವೇಟ್ ಕಂಪನಿ ಒಂದರಲ್ಲಿ ಕೆಲಸ ಮಾಡ್ತಾನೆ.
ಮಗು ಆಗ್ಲೇ ಮಲಗಿಯೇ ಬಿಟ್ಟಿದ್ದಾನೆ, ಎದ್ದಿದ್ದರೆ ಅದೆಷ್ಟು ಮಾತನಾಡುತ್ತಿದ್ದನೋ ಎಂದರು ಮೊಮ್ಮಗನನ್ನು ನೋಡಿಕೊಂಡು. ಇರುವ ಒಬ್ಬನೇ ಮೊಮ್ಮಗ ಎಂದರೆ ಇನ್ನಿಲ್ಲದ ಪ್ರೀತಿ ಅವರಿಗೆ. ಅವನು ಮಧ್ಯಾಹ್ನ ಮಲಗಿಲ್ಲ ಅಪ್ಪ, ಅದಕ್ಕೆ ಬೇಗ ಮಲಗಿದ್ದಾನೆ, ಬನ್ನಿ ಊಟ ಮಾಡೋಣ ಎಂದಳು. ಲಲಿತಾ ರಾಮಚಂದ್ರ ಇಬ್ಬರು ಡೈನಿಂಗ್ ಟೇಬಲ್ ಮೇಲೆ ಹೋಗಿ ಕುಳಿತರು. ನವ್ಯ ತಾನು ಕುಳಿತು ಕುಳಿತಲ್ಲಿಯೇ ತಂದೆ ತಾಯಿ ಇಬ್ಬರಿಗೂ ಬಡಿಸಿ ತಾನೂ ಬಡಿಸಿಕೊಂಡು ಊಟ ಮಾಡಲು ಶುರು ಮಾಡಿದಳು. ಅಪ್ಪ, ಬೇಗ ಪುರೋಹಿತರಿಗೆ ಹೇಳಿ ನವನ ಕಾರ್ಯದ ಡೇಟ್ ಫಿಕ್ಸ್ ಮಾಡಿ, ಆಮೇಲೆ ನೀವೇ ಹೋಗಿ ನಿಮ್ಮ ಸೊಸೆಯನ್ನು ಕರೆದು ಬನ್ನಿ ಎಂದು ಊಟ ಮಾಡುತ್ತಲೇ ಹೇಳಿದಳು. ನಾಳೆ ನಾಡಿದ್ದರಲ್ಲಿ ಹೋಗ್ತೀನಿ ನವ್ಯ, ಕೇಳಿಕೊಂಡು ಬರ್ತೀನಿ. ನೀನು 2 ದಿನ ಮುಂಚೆಯೇ ಬಂದು ಬಿಡು, ಅಮ್ಮ ಒಬ್ಬಳಿಗೆ ಮಾಡಲು ಆಗುವುದಿಲ್ಲ ಎಂದರು. ಯಾಕೆ ಅಪ್ಪ ಹಾಗೆ ಹೇಳ್ತಿದ್ದೀರಾ? ಗಂಡನ ಕಾರ್ಯ ಇದೆ, ಒಂದು ವಾರ ಬಂದು ಮಾಡಲು ಆಗುವುದಿಲ್ವಾ ನಿಮ್ಮ ಸೊಸೆಗೆ? ಮಗು ಸ್ಕೂಲ್ ಇರುತ್ತೆ, ನನಗೆ ಬರಲು ಆಗುವುದಿಲ್ಲ, ಕಾರ್ಯದ ದಿನ ಬರ್ತೀನಿ, ಅವಳನ್ನು ಕರೆದುಕೊಂಡು ಬನ್ನಿ ಎಂದಳು ತುಸು ಖಾರವಾಗಿ. ಅವಳ ಪ್ರತಿಯೊಂದು ಮಾತಿನಲ್ಲಿ ಸಾಕ್ಷಿಯ ಮೇಲಿನ ಅಸಮಾಧಾನ ಎಂಥದ್ದು ಎಂದು ಎದ್ದು ಕಾಣುತ್ತಿತ್ತು. ರಾಮಚಂದ್ರ ಅವರು ಮಗಳ ಮಾತಿಗೆ ಪ್ರತಿಯಾಡದೆ ಸುಮ್ಮನೆ ಊಟ ಮಾಡುತ್ತಿದ್ದರು. ಅಪ್ಪ, ಈ ಮನೆ, ಊರಲ್ಲಿರುವ ಜಮೀನು ಎಲ್ಲವನ್ನು ನವನ ಹೆಸರಿಗೆ ಮಾಡಿದ್ದೀರಲ್ಲ, ಕಾರ್ಯಕ್ಕೆ ನಿಮ್ಮ ಸೊಸೆ ಬಂದಾಗ ಅವಳಿಂದ ಸಹಿ ಹಾಕಿಸಿಕೊಳ್ಳಿ. ಅಮ್ಮ ನಿಮ್ಮ ಹೆಸರಿಗೆ ಎಂದು ಹೇಳ್ತಿದ್ರು, ನಿಮ್ಮ ಹೆಸರಿಗೆ ಮಾಡಿಸಿ, ಮತ್ತೆ ನನ್ನ ಹೆಸರಿಗೆ ಮಾಡಿಸಿಕೊಳ್ಳಲು ತುಂಬ ತಾಪತ್ರಯ ಆಗುತ್ತದೆ. ಅದಕ್ಕೆ ಡೈರೆಕ್ಟಾಗಿ ನನ್ನ ಹೆಸರಿಗೆ ಮಾಡಿಸಿ, ಆಗ ನಿಮಗೂ ಕೂಡ ತಲೆಬಿಸಿ ಇರುವುದಿಲ್ಲ. ಈಗ ನಿಮಗೆ ಇರುವುದು ನಾನೊಬ್ಬಳೇ ಮಗಳು, ಮುಂದೆಯಾದರೂ ನೀವು ಎಲ್ಲ ಆಸ್ತಿಯನ್ನು ನನಗೆ ಮಾಡಲೇಬೇಕು ತಾನೇ ಎಂದಳು. ಆಗಲೂ ಕೂಡ ರಾಮಚಂದ್ರರು ಏನೂ ಮಾತನಾಡಲಿಲ್ಲ. ಸುಮ್ಮನೆ ಊಟ ಮಾಡಿ ಕೋಣೆಗೆ ನಡೆದರು. ತಂದೆ ಮೌನವಾಗಿರುವುದನ್ನು ನೋಡಿದವಳು, ಅಮ್ಮ, ಏನಮ್ಮ ಅಪ್ಪ ಏನೂ ಮಾತಾಡದೆ ಹೋಗುತ್ತಿದ್ದಾರೆ ಎಂದಳು. ಅವರಿಗೂ ಯೋಚಿಸಲು ಸ್ವಲ್ಪ ಸಮಯ ಬೇಕು ನವ್ಯ, ಅವರು ಇನ್ನೂ ಮಗನನ್ನು ಕಳೆದುಕೊಂಡಿರುವ ನೋವಿನಿಂದ ಹೊರಗೆ ಬಂದಿಲ್ಲ, ಇನ್ನೂ ಒಂದು ವಾರ ಟೈಮ್ ಇದೆಯಲ್ಲ, ನೋಡೋಣ ಬಿಡು ಎಂದು ಹೇಳಿ ಮಗಳನ್ನೇ ಸುಮ್ಮನೆ ಮಾಡಿದರು. ತನ್ನ ತಂದೆಯ ಮೌನವನ್ನು ನೋಡಿ ನವ್ಯಾಗೆ ಸಣ್ಣದಾಗಿ ಭಯ ಶುರುವಾಯಿತು. ರಾಮಚಂದ್ರ ಅವರಿಗೆ ಸೊಸೆ ಎಂದರೆ ಸ್ವಲ್ಪ ಅಕ್ಕರೆ ಹೆಚ್ಚು. ಅವಳು ಬೇರೆ ಮದುವೆಯಾಗಿಲ್ಲ, ಅವಳ ಜೀವನಕ್ಕೆ ಆಧಾರವಾಗಿರಲಿ ಎಂದು ಆಸ್ತಿ ಎಲ್ಲವನ್ನು ಅವಳಿಗೆ ಬಿಟ್ಟುಕೊಟ್ಟರೆ ಆಗ ನನ್ನ ಗತಿ? ನಾನು ಈ ಮನೆ ಮಗಳು, ನಾನ್ಯಾಕೆ ಆಸ್ತಿಯನ್ನು ಬಿಡಲಿ? ಮೊದಲೇನೋ ನನ್ನ ತಮ್ಮ ಚೆನ್ನಾಗಿರಲಿ ಎಂದು ಏನನ್ನು ಕೇಳಿರಲಿಲ್ಲ. ಈಗ ನನ್ನ ತಮ್ಮ ಇಲ್ಲದ ಮೇಲೆ ನಾನು ಯಾಕೆ ಅವಳಿಗೆ ಆಸ್ತಿಯನ್ನು ಬಿಡಲಿ? ಏನಾದರೂ ಆಗಲಿ, ಅವಳು ಮನೆಗೆ ಬಂದ ಮೇಲೆ ಅಪ್ಪ ಮಾತನಾಡಲಿಲ್ಲ ಎಂದರೂ ನಾನೇ ಮಾತನಾಡುತ್ತೇನೆ ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದಳು. ನವ್ಯ, ಅಷ್ಟೆಲ್ಲ ಮಾತನಾಡಿದರೂ ನೀವ್ಯಾಕೆ ಹಾಗೆ ಬಂದ್ರಿ? ಏನಾದರೂ ಹೇಳಬೇಕು ಅಲ್ವಾ? ಮಲಗಲು ಬಂದು ತನ್ನ ಗಂಡನ ಜೊತೆ ಮಾತಿಗಿಳಿದಿದ್ದರು ಲಲಿತಾ.
ಏನಂತ ಮಾತಾಡಲಿ ಹೇಳು ಎಂದರು ತುಸು ಬಿರುಸಲ್ಲಿ. ನವ್ಯ ಹೇಳುವುದು ಸರಿ ಇದೆ ತಾನೆ? ಅವಳು ಕೂಡ ಇಷ್ಟು ವರ್ಷ ಎಲ್ಲ ನನ್ನ ತಮ್ಮನಿಗೆ ಇರಲಿ ಎಂದು ಏನನ್ನೂ ಕೇಳಿರಲಿಲ್ಲ. ಈಗ ಅವನೇ ಇಲ್ಲ ಎಂದಮೇಲೆ ಇದೆಲ್ಲ ಆಸ್ತಿ ಅವಳಿಗೆ ತಾನೇ ಹೋಗಬೇಕು. ಅಷ್ಟರಲ್ಲಿ ನೀವು ಮೊದಲೇ ಲಾಯರ್ ಬಳಿ ಮಾತನಾಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಕಾರ್ಯಕ್ಕೆ ಸಾಕ್ಷಿ ಬಂದಾಗ ಅವಳಿಗೆ ವಿಷಯ ತಿಳಿಸಿ ಅವಳಿಂದ ಪತ್ರಗಳಿಗೆ ಸಹಿ ಹಾಕಿಸಿ. ಲಲಿತಾ, ನೀನು ಕೂಡ ನಿನ್ನ ಮಗಳ ಹಾಗೆ ಮಾತಾಡ್ತಿದ್ದೀಯಲ್ಲ. ಆ ಹುಡುಗಿಗೆ ಇನ್ನೂ ಚಿಕ್ಕ ವಯಸ್ಸು, ಗಂಡ ಇಲ್ಲ. ಈಗ ಹೋಗಿ ಆಸ್ತಿ ಪತ್ರಕ್ಕೆ ಸಹಿ ಹಾಕು ಎನ್ನುವುದು ಎಷ್ಟು ಸರಿ ಹೇಳು. ಅವಳು ಬೇರೆ ಮದುವೆಯಾಗಿದ್ದಿದ್ದರೆ ಹೇಗೋ ಧೈರ್ಯ ಮಾಡಿ ಕೇಳಬಹುದಿತ್ತು. ಆದರೆ ಬೇರೆ ಮದುವೆಯನ್ನೂ ಆಗಿಲ್ಲ ಎಂದರು. ನನ್ನ ಮಗ ಸಾಯಲು ಅವಳೇ ತಾನೇ ಕಾರಣ. ಅವಳ ಜಾತಕ ಸರಿಯಿಲ್ಲ ಅಂದರೂ ಕೂಡ ಅದನ್ನೆಲ್ಲ ನಾನು ನಂಬಲ್ಲ. ಒಳ್ಳೆ ಹುಡುಗಿ ಎಂದು ತಂದು ನನ್ನ ಮಗನಿಗೆ ಮದುವೆ ಮಾಡಿದ್ರಿ. ಆದರೆ ಅವಳು ನನ್ನ ಮಗನನ್ನೇ ತಿಂದುಬಿಟ್ಲು. ಅಂಥವಳಿಗೆ ನನ್ನ ಆಸ್ತಿಯನ್ನು ಕೊಡಲು ಆಗುತ್ತದಾ? ಯಾವುದೇ ಕಾರಣಕ್ಕೂ ನಾನು ಆಸ್ತಿಯನ್ನು ಅವಳಿಗೆ ಕೊಡುವುದಿಲ್ಲ. ಎಲ್ಲವೂ ನನ್ನ ಮಗಳಿಗೆ ಸೇರಬೇಕು. ಏನು ಮಾಡುತ್ತೀರೋ ನನಗೆ ಗೊತ್ತಿಲ್ಲ. ಅವಳು ಬಂದಾಗ ಮಾತನಾಡಿ ಸಹಿ ಹಾಕಿಸಿ. ಗಂಡ ಸತ್ತಿದ್ದಾನೆ ಎಂದು ಅವಳೇನು ಅತ್ತೆ ಮಾವನ ಸೇವೆ ಮಾಡ್ತಾ ಇಲ್ಲಿ ಬಿದ್ದಿಲ್ಲ. ತನ್ನ ಅಣ್ಣನ ಮನೆಯಲ್ಲಿ ಮೊದಲಿನ ಹಾಗೆ ಇದ್ದಾಳೆ. ಅಂಥವಳಿಗೆ ಯಾಕೆ ಗಂಡನ ಆಸ್ತಿ? ಅವಳ ಅಣ್ಣ ಏನು ಸುಮ್ಮನೆ ಇರುವುದಿಲ್ಲ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವಳಿಗೆ ಬೇರೆ ಮದುವೆ ಮಾಡ್ತಾನೆ ನೋಡ್ತೀರಿ ಎಂದರು ತುಸು ಕೋಪ ಬೆರೆಸಿ. ಹೆಂಡತಿಯ ಮಾತು ಕೇಳಿದವರಿಗೆ ಮುಗ್ಧ ಸಾಕ್ಷಿಯ ಮುಖ ಅವರ ಕಣ್ಣ ಮುಂದೆ ಬಂದಿತು. ರಾಮಚಂದ್ರ ಅವರು ಮಗನಿಗೆ ಕಿರಾಣಿ ಅಂಗಡಿ ಮಾಡಿದ ಮೇಲೆ ಅವನಿಗೆ ಮದುವೆ ಮಾಡುವ ಯೋಚನೆ ಮಾಡಿದಾಗ ಯಾವುದಾದರೂ ಒಳ್ಳೆಯ ಹುಡುಗಿ ಇದ್ದರೆ ಹೇಳಿ ಎಂದು ಬ್ರೋಕರ್ಗೆ ತಿಳಿಸಿದ್ದರು. ಅದೇ ಸಮಯಕ್ಕೆ ಸಾಕ್ಷಿಯ ಅಣ್ಣ ಕೂಡ ಬ್ರೋಕರ್ಗೆ ಹೇಳಿದ್ದರಿಂದ ರಾಮಚಂದ್ರ ಅವರಿಗೆ ಬ್ರೋಕರ್ ಸಾಕ್ಷಿಯ ವಿಷಯ ತಿಳಿಸಿದರು. ನೂರು ಸುಳ್ಳು ಹೇಳಿ ಮದುವೆ ಮಾಡು ಎಂದು ಹೇಳುತ್ತಾರೆ. ಆದರೆ ಸಾಕೇತ್ ಮುಚ್ಚುಮರೆ ಇಲ್ಲದೆ ತನ್ನ ತಂಗಿಯ ಜಾತಕದ ಬಗ್ಗೆ ಕೂಡ ಹೇಳಿದ್ದನು. ಈ ಮುಚ್ಚುಮರೆ ಮಾಡಿ ಮುಂದೊಂದು ದಿನ ಅದು ಗಂಡಿನ ಮನೆಯವರಿಗೆ ತಿಳಿದು ದೊಡ್ಡ ರಂಪ ರಾಮಾಯಣ ಆಗುವುದು ಅವನಿಗೂ ಕೂಡ ಇಷ್ಟವಿರಲಿಲ್ಲ. ರಾಮಚಂದ್ರ ಅವರು ಹುಡುಗಿಯ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಂಡವರು ಮನೆಯಲ್ಲಿ ಯಾರಿಗೂ ಹೇಳದೆ ಬ್ರೋಕರ್ ಜೊತೆ ಒಬ್ಬರೇ ಸಾಕ್ಷಿಯನ್ನು ನೋಡಲು ಅವರ ಮನೆಗೆ ಹೋಗಿದ್ದರು. ಅಣ್ಣನ ನೆರಳಿನಲ್ಲಿ ಬೆಳೆದಿರುವ ಸಾಕ್ಷಿಯ ರೂಪ, ನಯ, ವಿನಯ, ಅವಳ ಸಂಸ್ಕಾರ ಎಲ್ಲವೂ ರಾಮಚಂದ್ರ ಅವರಿಗೆ ಹಿಡಿಸಿತು. ಅವಳ ಜಾತಕದ ಬಗ್ಗೆ ಗೊತ್ತಿದ್ದರೂ ಸಹ ತಾನು ಅದನ್ನೆಲ್ಲ ನಂಬುವುದಿಲ್ಲ. ಹುಡುಗಿ ಒಳ್ಳೆಯವಳು ಎಂದು ಹೇಳ್ತಿದ್ದೀರಾ, ಅವಳನ್ನೇ ನಮ್ಮ ಮನೆಯ ಸೊಸೆ ಮಾಡಿಕೊಳ್ಳಲು ನನಗೆ ಮನಸ್ಫೂರ್ತಿಯಾಗಿ ಒಪ್ಪಿಗೆ ಇದೆ. ಮುಂದಿನ ವಾರವೇ ನನ್ನ ಮಗ, ಹೆಂಡತಿ, ಮಗಳನ್ನು ಕರೆದುಕೊಂಡು ಬರುತ್ತೇನೆ ಎಂದು ಸಾಕೇತ್ಗೆ ಭರವಸೆ ನೀಡಿ ಬಂದಿದ್ದರು. ಮೊದಲ ಬಾರಿಗೆ ಅವರ ಮನೆಗೆ ಹೋದ ಕ್ಷಣವನ್ನು ನೆನೆಸಿಕೊಂಡವರ ಕಣ್ಣಂಚು ಒದ್ದೆಯಾಯಿತು. ಕಣ್ಣಿಗೆ ಏರಿಸಿದ ಕನ್ನಡಕವನ್ನು ಹೊರತೆಗೆದು ಕೈಯಲ್ಲಿ ಕಣ್ಣನ್ನು ಒತ್ತಿಕೊಂಡು ಕೈಯಲ್ಲಿ ಹಿಡಿದಿದ್ದ ಕನ್ನಡಕವನ್ನು ಟೇಬಲ್ ಮೇಲೆ ಇಟ್ಟು ದಿಂಬಿಗೆ ತಲೆ ಇರಿಸಿದರು. ಈಗಲೂ ಕೂಡ ಏನು ಮಾತನಾಡದೆ ಮಲಗಿದ ಗಂಡನ ನಡೆ ಕಂಡು ಅವರ ಮೇಲೆ ಬೇಸರ ಹೆಚ್ಚಿತು ಲಲಿತಾ ಅವರಿಗೆ. ಆದರೆ ಬೆಳಗ್ಗೆಯಿಂದ ಸಾಕಾಗಿರುತ್ತಾರೆ, ಮತ್ತೆ ಮಾತಿಗೆ ಎಳೆಯುವುದು ಬೇಡ ಎನ್ನುವ ಆಲೋಚನೆಯಿಂದ ಹಾಗೆ ಸುಮ್ಮನಾದರು ಲಲಿತಾ.
ಅಲ್ಲಿ ಕೆಲಸ ಮಾಡುವ ಎಲ್ಲ ಕೆಲಸಗಾರರು 5 ನಿಮಿಷ ಮುಂಚೆ ಹೋಗಿಯಾಗಿತ್ತು. ಅನುರಾಗ್ ಕೂಡ ಕೆಲಸ ಮಾಡುತ್ತಿದ್ದ ಲ್ಯಾಪ್ಟಾಪ್ ಅನ್ನು ಶಟ್ಡೌನ್ ಮಾಡಿ ತನ್ನ ಕಾರಿನ ಕೀ ಹಿಡಿದು ಹೊರಬಂದನು. ಹೊರಬಂದವನು ಸಾಕ್ಷಿ ಎಲ್ಲಾದರೂ ಕಾಣಿಸುತ್ತಾಳಾ ಎಂದು ಕಣ್ಣಾಡಿಸಿದರೆ ಅದಾಗಲೇ ಅವಳು ಹೋಗಿಯಾಗಿತ್ತು. ತಾನೇ ಕೆಲಸದಲ್ಲಿ ಮುಳುಗಿ ಹೋಗಿ ಬಿಟ್ಟೆ, 5 ನಿಮಿಷ ಮೊದಲು ಬಂದಿದ್ದರೆ ಅವಳ ಜೊತೆ ಮಾತನಾಡಬಹುದಿತ್ತು ಎಂದು ಬೇಸರದಲ್ಲಿಯೇ ಹೇಳಿಕೊಂಡು ತನ್ನ ಕಾರೇರಿ ಅಲ್ಲಿಂದ ಹೊರಟನು. ಅರ್ಧ ಕಿಲೋಮೀಟರ್ ಬಂದಂತಹ ಕಾರು ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಸಾಕ್ಷಿಯನ್ನು ನೋಡಿ ಹಾಗೆ ನಿಂತಿತು. ಎಸ್, ಇದೇ ಸರಿಯಾದ ಸಮಯ, ಡ್ರಾಪ್ ಮಾಡ್ತೀನಿ ಬನ್ನಿ ಎಂದು ಕರೆಯುತ್ತೇನೆ, ಅವರು ಬಂದ್ರೆ ವಿಷಯ ಹೇಳಬಹುದು ಎಂದು ಆಲೋಚಿಸಿದವನು ಕಾರಿನಿಂದ ಇಳಿದಿದ್ದನು. ಮುಂದುವರಿಯುವುದು. ಅನುರಾಗ್ ಸಾಕ್ಷಿ ಬಳಿ ಮಾತನಾಡಿ ಪ್ರಪೋಸ್ ಮಾಡ್ತಾನ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಧನ್ಯವಾದಗಳು.